ಶ್ರೀರಾಮ ಸಮರ್ಥ. ಜೂನ್ 14. ಭಗವಂತನನ್ನು ಹೊಂದುವುದೊಂದೇ ಧರ್ಮವಾಗಿರುತ್ತದೆ. ಭಗವತ್ಪ್ರಾಪ್ತಿಯಾಗುವಂತಿದ್ದರೆ ಅಧರ್ಮವನ್ನೂ ಮಾಡಬೇಕು. ಭಗವಂತನನ್ನು ಹೊಂದುವುದೊಂದೇ ಧರ್ಮವಾಗಿರುತ್ತದೆ. ಅಭಿಮಾನದಿಂದ ಮಾಡಿದ ಯಾವುದೇ ಕಾರ್ಯವು ಭಗವಂತನಿಗೆ ಮುಟ್ಟುವುದಿಲ್ಲ. ದಾನ ಧರ್ಮ ಮಾಡಿದೆವು, ಧರ್ಮಶಾಲೆ ಕಟ್ಟಿಸಿದೆವು, ಇದೆಲ್ಲವನ್ನು ಹೆಸರುಗಳಿಸಲು ಮಾಡಿದರೆ ಅದು ನಿಮ್ಮ ಕಲ್ಯಾಣಕ್ಕಾಗಿ ಹೇಗೆ ಉಪಯೋಗವಾದೀತು? ಅದರಿಂದ ಭಗವಂತನು ಹತ್ತಿರ ಬರದೆ ಅಭಿಮಾನ ಮಾತ್ರ ಬೆಳೆಯುತ್ತದೆ. ಜಾಲಿಯ ಗಿಡ ನೆಡುವುದರಿಂದ ಮಾವಿನ ಹಣ್ಣು ಹೇಗೆ ಆದಾವು? ಅಹಂಭಾವದಿಂದ ಮಾಡಿದ ಕಾರ್ಯವು ಉಪಯೋಗವಾಗುವುದಿಲ್ಲ. ಶರಣಾಗತಿಯ ಬುದ್ಧಿಯಿಂದ ಮಾಡಿದ ಕರ್ಮವೇ ನಿಜವಾದ ಧರ್ಮವಾಗಿರುತ್ತದೆ. ನಾನು ಭಗವಂತನ ಕೈಯಲ್ಲಿಯೇ ಗೊಂಬೆ ಇರುತ್ತೇನೆಂದು ತಿಳಿಯಬೇಕು. ರಾಮಕರ್ತಾ ಎಂದು ಅನ್ನಬೇಕು. ಅಂದರೆ ಭಗವಂತನ ವಿಷಯದಲ್ಲಿ ಶರಣಾಗತ ಬುದ್ಧಿ ಹೊಂದಬೇಕು. ಭಗವಂತನ ನಿಷ್ಠೆಯನ್ನು ಯಾವುದೇ ವಯಸ್ಸಿನಲ್ಲಿ ಹಾಗೂ ಯಾವುದೇ ಅವಸ್ಥೆಯಲ್ಲಿ ಬೆಳೆಸಲು ಬರುತ್ತದೆ. ಈ ನಿಷ್ಠೆಯು ಎಂದೂ ಯಾರಿಂದಲೂ ಸೋಲುವುದಿಲ್ಲ ಅಥವಾ ಎಂದೂ ಯಾರ ಮುಂದೆಯೂ ತಲೆಬಾಗುವುದಿಲ್ಲ. ಒಮ್ಮೆ ಭಗವಂತನ ಮೇಲೆ ಪೂರ್ಣ ನಿಷ್ಠೆಯನ್ನಿಟ್ಟ ಮೇಲೆ ಚಿಂತೆಗೆ ಕಾರಣವೇನು? ಚಿಂತೆಯಿಂದಲೇ ಕಾರ್ಯದ ನಾಶವಾಗುತ್ತದೆ ಹಾಗೂ ಕರ್ತವ್ಯದ ವಿಸ್ಮರಣೆಯಾಗುತ್ತದೆ. ಭಗವಂತನ ಮೇಲೆ ಶ್ರದ್ಧೆ ಇಟ್ಟು ಪ್ರಯತ್ನಿಸಬೇಕು ಹಾಗೂ ಯಾವ ಫಲವು ಸಿಗುತ್ತದೋ ಅದರಲ್ಲಿಯೇ ಸಮಾಧಾನ ಹೊಂದಬೇಕು. ವ್ಯವಹಾರದಲ್ಲಿ ಸುಖವು ಕರ್ತವ್ಯದಿಂದ ಸಿಗುವಂತೆ ಪರಮಾರ್ಥದಲ್ಲಿ ಸುಖವು ನಿಷ್ಠೆಯಿಂದ ಸಿಗುತ್ತದೆ. ಪರಮಾರ್ಥ ಸಾಧಿಸುವ ಮನುಷ್ಯನು ಯಾರ ಅಂತಃಕರಣವನ್ನೂ ನೋಯಿಸಬಾರದು. ಪರಮಾರ್ಥವು ಧೂರ್ತ ಅಥವಾ ಢೋಂಗಿ ಮನುಷ್ಯನ ಕಾರ್ಯವಲ್ಲ, ಅದರಂತೆ ಅದು ಮೂರ್ಖ ಮನುಷ್ಯನ ಕಾರ್ಯವೂ ಅಲ್ಲ. ವ್ಯವಹಾರದಲ್ಲಿ ಯಾರನ್ನೂ ಮೋಸಗೊಳಿಸಬಾರದು ಹಾಗೂ ಯಾರಿಗೂ ಮರುಳಾಗಬಾರದು. ನಮ್ಮ ಯುಕ್ತಿ ಅಥವಾ ಧೂರ್ತತೆಯು ಜನರನ್ನು ಮೋಸಗೊಳಿಸಲು ಇರಬಾರದು. ಜನರಿಂದ ಮೋಸ ಹೋಗದಿರುವಷ್ಟು ನಾವು ವ್ಯವಹಾರಿಗಳಾಗಿರಬೇಕು. ನಮ್ಮ ಹತ್ತಿರ ಎಷ್ಟು ದುಡ್ಡು ಇರುತ್ತದೆಯೋ ಅದಕ್ಕನುಸಾರವಾಗಿಯೇ ಕೊಡತುಕೊಳ್ಳುವ ವ್ಯವಹಾರ ಮಾಡಬೇಕು. ವ್ಯವಹಾರದ ದೃಷ್ಟಿಯಿಂದ ಸಾಲವಾಗದಂತೆ ವ್ಯವಹರಿಸಬೇಕು. ಯಾವುದೇ ಪರಿಸ್ಥಿತಿಯಲ್ಲಿ ನಾನು ಬಾಳಬಲ್ಲೆ ಎಂದು ಅನ್ನುವವನಿಗೆ ಎಂದೂ ತೊಂದರೆಯಾಗುವುದಿಲ್ಲ. ನಾವು ಶ್ರೀಮಂತರನ್ನು ದ್ವೇಷ ಮಾಡಬಾರದು ಹಾಗೂ ಬಡವರನ್ನು ಎಂದೂ ಹೀನ ದೃಷ್ಟಿಯಿಂದ ನೋಡಬಾರದು. ಇಂಥ ವೃತ್ತಿ ಉಂಟಾಗಬೇಕಾದರೆ ಭಗವಂತನ ನಿಷ್ಠೆಯು ಬೇಕಾಗುತ್ತದೆ. ಪ್ರತಿಯೊಬ್ಬನಿಗೂ ತಿನ್ನುಣ್ಣಲು ಸಾಕಾಗುವಷ್ಟು ಸಿಕ್ಕರೆ ಇದೇ ಸಂಪತ್ತಿನ ಸಮಾನ ಹಂಚಿಕೆಯಾಗಿರುತ್ತದೆ. ಪ್ರತಿಫಲವನ್ನು ಕೊಡದೆ ನಾವು ಹಣ ತೆಗೆದುಕೊಂಡರೆ ಅದನ್ನು ಯಾರಿಂದ ತೆಗೆದುಕೊಂಡಿರುವೆವೋ ಅವರ ವಾಸನೆಯು ಅದರೊಂದಿಗೆ ಬರುತ್ತದೆ. ಆಶ್ಚರ್ಯದ ಸಂಗತಿ ಎಂದರೆ ಅನ್ಯ ವಿಷಯಗಳಲ್ಲಿ ಮನುಷ್ಯನು ವಚನ ಪಾಲಿಸುವ ಪರಾಕಾಷ್ಠೆಯ ಪ್ರಯತ್ನ ಮಾಡುತ್ತಾನೆ. ಆದರೆ ಹಣದ ವಿಷಯದಲ್ಲಿ ಸಹಜವಾಗಿ ಅವನು ವಚನ ಕೊಡುತ್ತಾನೆ ಹಾಗೂ ಅಷ್ಟೇ ಸಹಜವಾಗಿ ಮುರಿಯುತ್ತಾನೆ. ಮನುಷ್ಯನು ಅದೊಂದು ವಚನ ಪಾಲಿಸುವ ವಿಷಯದಲ್ಲಿ ಹಿಂದೆ ಮುಂದೆ ನೋಡುತ್ತಾನೆ. ಹಣವಿಲ್ಲದಿದ್ದರೂ ತೊಂದರೆ ಹಾಗೂ ಅದು ಇದ್ದರೂ ತೊಂದರೆ. ಇದು ನಮ್ಮ ಪರಿಸ್ಥಿತಿಯಾಗಿರುತ್ತದೆ. ಸನ್ಯಾಸಿಯಾದವನು ಒಂದು ದಿವಸಕ್ಕೆ ಸಾಕಾಗುವಷ್ಟು ಸಂಗ್ರಹ ಮಾಡಬೇಕು. ಗೃಹಸ್ಥನು 3 ದಿವಸಕ್ಕೆ ಸಾಕಾಗುವಷ್ಟು ಸಂಗ್ರಹ ಮಾಡಬೇಕು. ನಮ್ಮ ಹತ್ತಿರ 3 ದಿವಸಗಳಿಗೆ ಸಾಕಾಗುವಷ್ಟು ಇದ್ದದ್ದಾದರೆ ನಾವು ಸ್ವಲ್ಪವೂ ಚಿಂತೆ ಮಾಡಬಾರದು. ಇಂದಿನ ಮುಖ್ಯ ವಿಚಾರ, ನಾನು ಕರ್ತ ಎಂಬುದು ಪ್ರಪಂಚದ ಮೊದಲನೇ ಮೆಟ್ಟಿಲು, ರಾಮಕರ್ತಾ ಎಂಬುದು ಪರಮಾರ್ಥದ ಮೊದಲನೇ ಮೆಟ್ಟಿಲು. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ.
ಆತ್ಮೀಯರೇ ನಮಸ್ಕಾರ. JYOTISHYA DAARI DEEPA YouTube ಚಾನಲ್ಗೆ ಸ್ವಾಗತ. ಈ ಕೂಡಲೇ ನಮ್ಮ JYOTISHYA DAARI DEEPA YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ತಪ್ಪದ ಕ್ಲಿಕ್ ಮಾಡಿರಿ.